ನರೇಗಾ ಯೋಜನೆ ಹಣ ದುರ್ಬಳಕೆ, ಮಾನವ ದಿನಗಳ ಬದಲು ಯಂತ್ರಗಳ ಬಳಕೆ, ಲಕ್ಷಾಂತರ ಹಣ ಲೂಟಿಗೆ ಯತ್ನ, ಬ್ರೇಕ್ ಹಾಕಿದ TV23 Kannada ವರದಿಗಾರರು. ಹುಣಸೂರು: ನರೇಗಾ ಹಣ ದುರ್ಬಳಕೆಯಾಗುತ್ತಿರುವ ಪ್ರಕರಣವೊಂದು ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಮಾನವ ದಿನಗಳ ಬಳಕೆ ಮಾಡುವ ಬದಲು ಯಂತ್ರಗಳನ್ನ ಬಳಸಿ ಕಾಮಗಾರಿ ನಡೆಸಿರುವುದು ಹಾಗೂ ಕಾರ್ಮಿಕರು ಕೆಲಸ ಮಾಡಿದಂತೆ ದಾಖಲೆಗಳನ್ನ ಸೃಷ್ಟಿಸಿ ಬಿಲ್ ಹಣ ಪಡೆಯಲು ಹುನ್ನಾರ ನಡೆಸಿದ್ದಾರೆ. ಮಾಹಿತಿ ಅರಿತ ನಮ್ಮ TV23 ಮಾಧ್ಯಮ ಅಕ್ರಮಕ್ಕೆ ಬ್ರೇಕ್ ಹಾಕಿ ಬಿಲ್ ಪಾವತಿಯನ್ನ ಸ್ಥಗಿತಗೊಳಿಸಿ, ಈ ಅಕ್ರಮದಲ್ಲಿ ರೈತ ಸಂಘಟನೆಯಲ್ಲಿರುವ ಮಹದೇವ, ಗ್ರಾಮ ಪಂಚಾಯಿತಿ ಸದಸ್ಯರು ಜ್ಯೋತಿ, ಸುರೇಶ್ ಈ ಮೂರು ಜನ ಸದಸ್ಯರು ಶಾಮೀಲಾಗಿರುವುದು ಬೆಳಕಿಗೆ ಬಂದಿದೆ. ಕಾಮಗಾರಿ ನಡೆಸಿದ ವ್ಯಕ್ತಿಯೇ ಇದನ್ನ ಹೇಳಿಕೊಂಡು ಅಚ್ಚರಿ ಮೂಡಿಸಿದ್ದಾನೆ. ಕಟ್ಟೆಮಳಲವಾಡಿ ಗ್ರಾಮದ ರವಿಯವರ ಜಮೀನಿನಿಂದ ಮೊಹಮ್ಮದ್ ಸನಾವುಲ್ಲಾ ಜಮೀನಿನವರೆಗೂ ನಾಲಾ ಪುನಶ್ಚೇತನ ಕಾಮಗಾರಿಯನ್ನ ನರೇಗಾ ಯೋಜನೆಯಡಿ ನೀಡಲಾಗಿದೆ. ಈ ಯೋಜನೆ ಅನ್ವಯದಂತೆ ಯಂತ್ರಗಳನ್ನ ಬಳಸದೆ ಸ್ಥಳೀಯ ಕೂಲಿ ಕಾರ್ಮಿಕರನ್ನ ಬಳಸಿಕೊಳ್ಳಬೇಕೆಂಬ ನಿಯಮವಿದೆ. ಆದರೆ ಈ ನಿಯಮವನ್ನ ಗಾಳಿಗೆ ತೂರಿದ ಕಾಮಗಾರಿ ಉಸ್ತುವಾರಿ ವಹಿಸಿದ ವ್ಯಕ್ತಿ ಯಂತ್ರಗಳನ್ನ ಬಳಸಿದ್ದಾರೆ.
ಯಾವ ಕೆಲಸ ಹೇಳಿ ಸರ್? ಇರದೆ ತಾನೆ
ಹ್ಞೂ.
ಸತ್ಯತೆ ಮೆಂಬರ್ ಹೇಳಿ.
ಮೆಂಬರ?
ಹ್ಞೂ, ಹೇಳಿ ಸರ್.
ಏನು ನಿಮ್ಮ ಹೆಸರು?
ಏನು ಸುರೇಶ್.
ಸುರೇಶ್.
ಹ್ಞೂ ಹ್ಞೂ ಮೂರು ಜನ ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ನೀವೇ ಮಾಡ್ತಾ ಇರೋದ ಕೆಲಸ? ಯಾರ್ಯಾರು ಸರ್?
ಕರಿಶೆಟ್ಟಿ ಮಾದೇವಣ್ಣ ಅಂತ ರೈತ ಸಂಘದವರು ಅವರು, ಮತ್ತು ಸ್ವಾಮಿ, ಅದೇ ಜ್ಯೋತಿ ಸ್ವಾಮಿ ಅಂತ, ನಾನು ಸುರೇಶ್, ಮೂರು ಜನ ಮಾಡ್ತಾಯಿದ್ದೀವಿ.
ಹಾಂ. ಅಂದರೆ ರೈತ ಸಂಘಟನೆಯವರಲ್ಲ, ಅವ್ರ ಹೆಸರೇನವರು?
ಹಾಂ, ಮಾದೇವ್ ಮಾದೇವ್ ಎಂ ಮಾದೇವ್ ಅಂತ.
ಮಹಾದೇವ್. ರೈತ ಸಂಘಟನೆ ಇರೋದು ಅವರು.
ಹ್ಞೂ ಹ್ಞೂ
ಓಕೆ. ನೀವು ಮತ್ತೆ?
ಮಾದೇವ್ ಮತ್ತು ಜ್ಯೋತಿ ಅಂತ ಲೇಡಿ ಒಬ್ಬರು.
ಜಯಂತಿ.
ಜ್ಯೋತಿ.
ಏನು ನಡೀತಿದೆ ಇಲ್ಲಿ ಕೆಲಸ?
ಸರ್, ನೀರುಗಾಲಿದಲ್ವಾ? ಹ್ಞೂ, ಈಗ ಬಂದವರೇ ಹೋಗಿ ನೋಡಿ ಇದೇನು ಅಂತ.
ಹ್ಞೂ.
ನಮಗೆ ಇದೇ ಫಸ್ಟು ಸರ್, ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಜೊತೆ ಸೇರ್ಕೊಂಡು ಮಾಡ್ತಿದ್ದೀವಿ ಅವ್ರ ಜೊತೆ.
ಅಲ್ಲಿ ನೀವು ಮೆಂಬರ್ ಅಂತ ಗೊತ್ತಿರಕ್ಕಿಲ್ವಾ?
ನಾವು ಮಾಡಿಲ್ಲ ಸರ್ ಒಂದ್ಸತಿ, ನೀವು ಇದೇ ಫಸ್ಟು. ಯಾವ ಕೆಲಸನೂ ಮಾಡಿಲ್ಲ ನಾವು.
ಈಗ
ಮಾಡಿಲ್ಲ ಸರ್.
4 ವರ್ಷ ಆಯ್ತು ಈಗ.
ಸರ್, 4 ವರ್ಷ ಆಯಿತು Sir.
ಎಷ್ಟಿದೆ ಈಗ JCB? JCB ಎಷ್ಟಿದೆ?
JCB. ಹ್ಞೂ, ಹಲೋ. ಹಾಂ, ಇಲ್ಲೇ ಯಾರೇ ಮೇಡಮ್, ಬಂದೆ, ಇಲ್ಲೇ ಮಾತಾಡ್ತಿದ್ದೀನಿ. ಹ್ಞೂ, ಕೇಳ್ತೀನಿ ಮೇಡಮ್, ಆಯ್ತು.
ಎಷ್ಟಿದೆ JCB?
Sir, JCBನ ಈಗ 16 ಗಂಟೆ ಕೆಲಸ ಮಾಡ್ದೋ.
JCBಲಿ?
JCBಲೇ ಮಾಡ್ದೆ. ಇಲ್ಲ ಸುಳ್ಳು ಯಾಕೆ ಸರ್, ಜನ ಮಾಡೋಕ್ಕಿಲ್ಲ ಕೂಲಿಗೆಲ್ಲ ಅಂದ್ಬಿಟ್ಟು JCBಲೇ ಮಾಡ್ದೋ.
ಹಾಂ.
ಮಾಡ್ಬಿಟ್ಟು ಮಾಮೂಲಿ ಫೋಟೋಗಳು ಒಂದಿನ ರೈತರು ಕರ್ಕೊಂಡು ಒಂದಿನ ಕೆಲಸ ಮಾಡಿಸಿದ್ದು.
ಓಕೆ.
ಇಲ್ಲ ಅಂತ ಹೇಳೋದಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು, ನಿಮಗೂ ಗೊತ್ತಲ್ಲ.
ಹ್ಞೂ ಹ್ಞೂ.
ಇವತ್ತು ಕೂಲಿಗೆ ಎಷ್ಟು ಜನ, ಅದು ಏನು ಬೆಳಗ್ಗೆ ಬಂದರೆ 12 ಗಂಟೆ ಎಲ್ಲ ಕೈ ಬಿಡಬೇಕು, ಅವ್ರಿಗೆ 300-400 ಕೊಡಬೇಕು. 300 ಕೆಲಸ ಮಾಡೋದಿಲ್ಲ, ಅಲ್ಲಿ ಎಣ್ಣೆನ ತಂದು ಕೊಡಬೇಕು, 500 ರೂಪಾಯಿ ಇದನ್ನು ಮಾಡಬೇಕು.
ಹ್ಞೂ.
ಹ್ಞೂ, ಏನು ಹೇಳಿ ಸರ್, ನೀವು ಹೇಳಿ ಹೆಂಗೆ ಅಂತ ನನಗೆ ಗೊತ್ತಿಲ್ಲ.